ಹೋದ ಪಾಳ್ಯದೊಳಗೆ ನಮ್ಮ ಸರಜೋಡಿ ಕಲಾವಿದ ಮಗನ ಪಾಲ್ ಹಿಡಿದಿರತಕ್ಕಂತ
ನಿನ್ನ ಮಗ
ಬುದ್ಧಿವಂತ ಹೇಳ್ದ.
ಹೌದ್, ಏನಂದ್ರಿಪ್ಪ?
ಓ ಹೊನ್ನಪ್ಪ ಮಾಸ್ತರ,
ಹೌದ್,
ರಾಮಾಯಣಿ ಮಹಾಭಾರತ ಅಂದ್ರೆ ಏನಂತ ತಿಳ್ಕೊಂಡಿರಿ?
ರಾಮಾಯಣ ಮಹಾಭಾರತ ಅಂದ್ರೆ ಏನು ತಿಳ್ಕೊಂಡ್ರಿ?
ಅಲ್ಲ, ಭೀಷ್ಮಾಚಾರ್ಯರ ಹೆಸರು ಮೊದಲ ದೇವವ್ರತ ಅದ.
ಹಾ ಹೌದು,
ವಿಷಯ ಏನು ನಡೆದ ಬುದ್ಧಿವಂತರ ಗೌಡ್ರಿಗೆ ಬಹಳ ಬುದ್ಧಿ ತಿಳ್ಕೊಂಡಿದ್ನ.
ಭೀಷ್ಮಾಚಾರ್ಯ ಏನದ ಅರ್ಥ? ಈಗಂದ್ರೆ ಏನ್ರಿಪ್ಪ ಇದು ಮಾತಾ? ಬರೇ ನಕ್ಕ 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 ಅಂದ್ರ ತಿಳಿಲಿಲ್ಲ ಮಾತಾ.
ಹಿಂಗಂದ್ರೆ ಏನು? ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಏನಂದ್ರಿಪ್ಪ ಮಾತಾ?
ಮರ ಎಲ್ಲ ಬಹಳ ದೊಡ್ಡದದ
ಹೌದು, ಭಾಳ ದೊಡ್ಡದಾಗ್ಯದ, ಒಂದು ಕಿಲೋಮೀಟರ್ದಾಗ ಒಂದು ಹಬ್ಬ್ಯದ ಒಂದು ಎಕರೆ ನೆಲ ಕೆಡವ್ಯದ ಖರೆ.
ಕರೆ. ಅಷ್ಟು ದೊಡ್ಡ ಮರ ಇದ್ರು ಕೂಡ ಮರದ ಬಡ್ಡ್ಯಾಗ ಹೋಗಿ ಕುಂಡ್ರತ್ನಂದ್ರ ಮರದ ಬಡ್ಡ್ಯಾಗ ನೆರಳಿಲ್ಲ,
ಹರ್ಕೊಂಡು ತಿತ್ತನಂದ್ರ
ಆ ಮರದೊಳಗ ಒಂದು ಕಾಯಿಲ್ಲ.
ಹೌದ್, ಇದು ಕರಿಜಾಲಿ ಗಿಡ ಕಾಣ್ತದ.
ಅಂತ ಮರ ತಗೊಂಡು ಮಾಡೋದೇನೈತಿ ಅಂತ ಕೇಳ್ತಾರ ಅವರು.
ಹೌದ್, ಅದನ್ನ ಸಣ್ಣಂಗೆ ಕಡ್ದು ಒಲಿ ಹಾಡಿ ಬಟ್ಟಿ ಮಾಡುದದ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹೌದ್, ಹೆಂಗದ ಆಕಳ?
ಆಕಳೆಲ್ಲ ನೋಡ್ಲಿಕ್ಕೆ ಬಹಳ ಬಾರಿ ಅದ, ಸುಳ್ಯಾಗ ಸುತ್ತದ,
ಅಗದಿ ಕಿಲಾರದ,
ಆಕಳ ಕಿಲಾರದ,
ಬಾಲ್ ಉದ್ದದ
ಎಲ್ಲಾನೇ ಸುದ್ದದ.
ಖರೆ. ಆಕಳಿಗೆ ಏನಿಲ್ಲ, ತೊಡ್ಯಾಗಿಲ್ಲ.
ಆಕಳಿಗೆ ಹಿಂಡಬೇಕಂದ್ರ ಆಕಳಿಗೆ ಮನೆಯೊಳಗ ಹಾಲಿಲ್ಲ.
ಹೌದ್, ಆಕಳಿಗೆ ಕ್ಯಾನ್ಸಲ ಇಲ್ಲ,
ಅಂತ ಆಕಳ ತಗೊಂಡು ಮಾಡೋದೇನು?
ಅಲ್ಲೇ ಕುಡುದು ದಸ್ ನಂಬರ್.
ಎಲ್ಲಿ ಹೇಳ್ತಾಳ ಅಕ್ಕ ಮಾದೇವಿ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಏನ್ರಿಪ್ಪ? ಹೌದ್, ಬಾಳ ಚಂದ ಕಾಣ್ತಿ ನೋಡ್ಲಾಕ.
ನೋಡ್ಲಿಕ್ಕೆ ಐಶ್ವರ್ಯ ರಾಯನಂಗೆ ಕಾಣ್ತಿ, ಬಹಳ ರೂಪವತಿ ಅದಿ, ಬಹಳ ಚಂದದಿ.
ಹೌದ್, ನಿನಗೆ ರಾಜ್ಯ ಪ್ರಶಸ್ತಿ ಪುರಸ್ಕಾರ ಮಾಡ್ಬೇಕು ಖರೆ, ಆದ್ರೆ ಗುಣ ಚಲೋ ಇಲ್ಲಪ್ಪ.
ಒಳಗ ಗುಣ ಸುಮಾರಿದ್ದು ಅಂದ್ರೆ ರೂಪ ತಗೊಂಡು ಮಾಡೋದೇನೈತಿ?
ಹೌದ್, ಬೇಕಾದ ಚಂದ ಏನ್ ಮಾಡೋದು ಗುಣ ಒಳಗ.
ಗುಣ ಚಲೋ ಬೇಕು.
ಹೌದ್
ಅದಕ್ಕೆ ಹೇಳ್ತಾಳ, ನಾನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ, ನಿನ್ನ ಜ್ಞಾನವಿಲ್ಲದ ನಕ್ಕ, ಜ್ಞಾನವಿಲ್ಲದ ನಕ್ಕ.
ಹೌದ್ ಹೌದ್,
ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಮನುಷ್ಯನಿಗೆ ಮೊದಲು ಜ್ಞಾನ ಬೇಕು.
ಮನುಷ್ಯನಿಗೆ ಏನು ಬೇಕ್ರಿಪ್ಪ? ಎಂತ ಜ್ಞಾನ ಬೇಕು?
ಅದಕ್ಕೆ ಹೇಳ್ತಾರ, ಜ್ಞಾನ ಅರಿ ಅಜ್ಞಾನ ಮರಿ,
ಹೌದ್, ಮರಿ ಮರಿ.
ಸುಜ್ಞಾನ ಮ್ಯಾಲ ಇರಬೇಕು ನೆರಿ ಹೊರಿ ಅಂತ ತಿಳಿದ್ರವ್ರು.
ಹೌದ್, ಮೇಳ ಅದ, ಮೇಳ ಸುಜ್ಞಾನ ಮೇಳನ ಅದ ಇವತ್ತು.
ಏನದ ವಿಷಯ? ಏನು ನಡೆದೈತಿ ತಾವೆಲ್ಲ ಕೂಡಿರ್ತಕ್ಕಂಥ ಸಭಾ ಪಂಡಿತರು ಕೇಳಿರಿ.
ಹೌದ್, ಏನ್ ನಡ್ದದ್ರಿಪ್ಪ?
ಹೋದ ಪಾಳ್ಯದೊಳಗೆ ನಮ್ಮ ಸರಜೋಡಿ ಕಲಾವಿದ ಮಗನ ಪಾಲ್ ಹಿಡಿದಿರತಕ್ಕಂಥ
ನಿನ್ನ ಮಗ
ಬುದ್ಧಿವಂತ ಹೇಳ್ದ.
ಹೌದ್, ಏನಂದ್ರಿಪ್ಪ?
ಓ ಹೊನ್ನಪ್ಪ ಮಾಸ್ತರ,
ಹೌದ್,
ರಾಮಾಯಣಿ ಮಹಾಭಾರತ ಅಂದ್ರೆ ಏನಂತ ತಿಳ್ಕೊಂಡಿರಿ?
ರಾಮಾಯಣ ಮಹಾಭಾರತ ಅಂದ್ರೆ ಏನು ತಿಳ್ಕೊಂಡ್ರಿ?
ಅಲ್ಲ, ಭೀಷ್ಮಾಚಾರ್ಯರ ಹೆಸರು ಮೊದಲ ದೇವವ್ರತ ಅದ.
ಹಾ ಹೌದು.
ವಿಷಯ ಏನು ನಡೆದ ಬುದ್ಧಿವಂತರ ಗೌಡ್ರಿಗೆ ಬಹಳ ಬುದ್ಧಿ ಐತಿ ತಿಳ್ಕೊಂಡಿದ್ನ.
ಭೀಷ್ಮಾಚಾರ್ಯ ಏನದ ಅರ್ಥ?
ದೇವವ್ರತ ಅಂತೇಳಿ ಹೆಸರು ಅದತ್ತ.
ಹೌದು ಹೌದು, ಇರ್ಬೇಕು ಅವರು ನೋಡಿರ್ಬೇಕಲ್ಲ.
ಒಂದು ಮಾತು ಹೇಳುದದ, ಹೆಸರು ದೇವವ್ರತಾರೆ ಇರ್ಲಿ, ಭೀಷ್ಮಾಚಾರ್ಯರೇ ಇರ್ಲಿ, ಮಾತು ಏನ್ ಹೇಳೈತಿ?
ಏನ್ರಿಪ್ಪ? ಏನಾರ ಇರ್ಲಿ ಬಿಡು. ಶಂತನು ಮಹಾರಾಜನ ಹೆಂಡತಿ ಗಂಗಾಂದು.
ಅಪ್ಪದಾನ ಅಂತೇಳಿ ಇವತ್ತು ಭೀಷ್ಮಾಚಾರ್ಯನ ಹೆಸರು ಈ ಭೂಮಿ ಮ್ಯಾಲ ಉಳ್ದದ.
ಹೌದು
ಭೀಷ್ಮಾಚಾರ್ಯ ಜೀವಂತವಾಗಿರ್ಬೇಕಾದ್ರ ಅದಕ್ಕೆ ಕಾರಣ ನಾದಿನ ನೀ ಅಲ್ಲ ಅಂತೇಳಿನ.
ಹೌದು, ಅಂದ್ರೇನು ಅಪ್ಪ ಕಾರಣದಾನ.
ಒಂದು ಮಾತು ಹೇಳುದ ನಿಮಗ, ತಂದೆಯಲ್ಲಿ ಎಂತ ಗುಣ ಅದ ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏನ್ರಿಪ್ಪ? ಹಂಗ್ರಿಪ್ಪ?
ಮಥುರಾದೊಳಗ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಂದ ಜೈಲಿನೊಳಗ.
ಎಲ್ಲಿ? ಮಥುರಾ ಜೈಲಿನೊಳಗ.
ಎಲ್ಲಿ?
ಮಥುರಾ ಮಥುರಾ
ಮಥುರಾ ಜೈಲಿನೊಳಗ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಂದ. ಇವನ ಕಾಸು ಸ್ವಾದರ ಮಾವ ಕಂಸ.
ಕಂಸ ಏನ್ ಮಾಡ್ದ?
ತಂಗಿಗೆ ಗಂಡು ಹುಡ್ತದ್ರ ನನ್ನ ಅಳಗಾಲ ಮಾಡ್ತಾನ, ನನ್ನ ನಾಮನನ್ನ ನಾಶ ಮಾಡವದಾನ.
ಆ ಇವ ಒಂದ್ ಜರ ಗಪ್ಪ.
ತಂಗಿಗೆ ಗಂಡು ಹುಟ್ಟಬಾರ್ದು ಅಂತೇಳಿ ಕಂಸನ ಆಜ್ಞೆ ಇತ್ತು, ತಂಗಿನ ಜೈಲಿನೊಳಗಿಟ್ಟಿದ್ದ.
ಹೌದ್ ಹೌದ್, ಅವಾಗ ಏನಾಯ್ತ್ರಿಪ್ಪ?
ಕರೆ ಮುಂದೆ ಅದೇ ಒಂದು ಯಾವ ವಾಸುದೇವನ ಮಡದಿ ವಾಸುದೇವ ದೇವಕಿ ಮಗ ಕೃಷ್ಣ.
ಹೌದು
ದೇವಕಿ ರಾತ್ರಿ ಕೃಷ್ಣಗೆ ಜನ್ಮ ಕೊಟ್ಟಾಳ.
ಹೌದು,
ಕರೆ ಅಲ್ಲೇ ಜೈಲಿನೊಳಗಿದ್ರೆ ಕೃಷ್ಣ ಉಳಿತಿದ್ದೇನು?
ಇಲ್ಲ ಉಳಿತಿದ್ದಿಲ್ಲಪ್ಪ.
ಹೆಂಗ ಕೃಷ್ಣ ಉಳದು ಇಲ್ಲಿ ತಿಳ್ಕೊಳ್ಳೋದ ಮಾತ.
ಹೆಂಗ್ರಿಪ್ಪ?
ಅದೇ ತಂದೆ ವಾಸುದೇವ, ತಂದೆ ವಾಸುದೇವ ಮಗನ ಬುಟ್ಟಿ ಒಳಗಿಟ್ಟುಕೊಂಡು ಇಲ್ಲೇ ನನ್ನ ಮಗನ ಬಿಟ್ಟಂದ್ರೆ ಕಂಸ ನನ್ನ ಮಗನಿಗೆ ಇಡುವುದಿಲ್ಲ, ನನ್ನ ಮಗನ ಕೊಲತಾನ ತಿಳ್ಕೊಂಡು ಬುಟ್ಟಿ ಒಳಗ ಮಗನಿಟ್ಟುಕೊಂಡು ತಲೆ ಮ್ಯಾಲ ಹೊತ್ತುಕೊಂಡು ಮಥುರಾ ಬಿಟ್ಟು ಹೊಂಟ.
ಹೌದು ಹೌದು, ಏನ್ ಮಾಡಿದ? ಹೌದು, ಅಲ್ಲಿ ಏನಾಯ್ತ್ರಿಪ್ಪ ಅವಾಗ?
ಮಥುರಾ ಬಿಟ್ಟು ಹೊಂಟ ಸಾಕಾಗಟ್ಟು ಮಳೆ ಬರ್ಲಾಕತ್ತದ, ಸಾಕಾಗಟ್ಟು ಗಾಳಿ ಬೀಸ್ಲಿಕ್ಕತ್ತದ.
ಹೌದು
ಗಾಳಿ ಮಳಿ ಲೆಕ್ಕಿಸದೆ ವಾಸುದೇವ ಏನ ಮಾಡ್ದತ್ತ ಕೇಳಿದ್ರ ಸಮುದ್ರದೊಳಗ ಹಾಯ್ದಕರಿಂದ ಗೋಕುಲದೊಳಗ ಶ್ರೀಕೃಷ್ಣ ಪರಮಾತ್ಮನಿಗೆ ಇಟ್ಟ.
ಹೌದು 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 ಹೌದು
ಮತ್ತೆ ಕೃಷ್ಣ ಉಳಿಬೇಕಾದ್ರ ಕಾರಣ ಯಾರತಿ ಬುದ್ಧಿವಂತ ಗೌಡ್ರ?
ಹೌದು, ಬರೇ ಬೆಣ್ಣೆ ತಿನ್ನಂಗ ಬೆಣ್ಣೆ ತಿಂದ ಬೆಳಿಬೇಕಂತ ಹೇಳಿ ಇಟ್ಟು ಮಗ ಹೋದ ಗೌಳಿಗಿತ್ತಾರ ಮನ್ಯಾಗ.
ಅಲ್ಲ, ಗೌಳಿಗಿತ್ತಾರ ಮನೆಗೆ ಬರ್ತಿದ್ದಿಲ್ಲ ಮೊದಲು ವಾಸುದೇವ ಇರ್ಲಿಲ್ಲ ಅಂದ್ರ.
ಹೌದು ಹೌದು
ವಾಸುದೇವ ತಂದಾನ ಅಪ್ಪ ತಂದಾನ ಅಂತೇಳಿ ಇವತ್ತು ಜಗತ್ತಿನೊಳಗೆ ಕೃಷ್ಣ ಅವತಾರ ಉಳ್ದ.
ಹೌದು.
ಮತ್ತೆ ಯಾರು ಹೆಚ್ಚತಿ? ಒಂದೇ ಒಂದು ಮಾತು ಕೇಳೋದು ನಿನಗ.
ಏನ್ರಿಪ್ಪ?
ಈಗ ಸದ್ಯಕ್ಕೆ ಈ ಯಳಸಂಗಿ ಗ್ರಾಮದೊಳಗ ಬೀರದೇವರ ಗಂಗಲಿಂಗ ಮುತ್ಯನ ಜಾತ್ರೆ ಅದ.
ಹೌದು ಅದ.
ಈ ಬೀರದೇವರು ಹುಟ್ಟಬೇಕಾದ್ರ ಕಾರಣ ಯಾರದಾರತ್ತೀರಿ?
ಇದಕ್ಕೆ ಅವ್ರ ಕಾರಣ ಅವ್ರ ಅಪ್ಪ ಬರ್ಮಣ್ಣ, ತಾಯಿ ಸೂರಮ್ಮದೇವಿ.
ಯಾಕ ಅದನ್ನ ಹೇಳೋದಿಲ್ಲ ಮಾತ.
ಏನ್ ಹೇಳೋರ್ದ್ರಿಪ್ಪ?
ಬರಮದೇವರನ್ನೇ ಅವರ ಅಪ್ಪ ಕಾರಣ ಹೆಂಗದಾನ?
ಹೆಂಗ್ರಿಪ್ಪ?
ಬರಮದೇವರ ಪರಮಾತ್ಮನ ಸೇವಾ ಮಾಡ್ತಿದ್ದ. ಕಳುವಿ ನಾರಾಯಣಗೌಡ ಕಾಶಿಗೆ ಹೋಗಿ ಬಂದ ಪರಮಾತ್ಮನಿಗೆ ಸುಳ್ಳು ಹೇಳದ.
ಹೌದು, ಏನಂದ?
ಹುಟ್ಟ ಬಂಜಿ ಕೈಲೆ ಮುಟ್ಟಿ ಸೇವಾ ಮಾಡಿಸ್ಕೋಬಾರ್ದು ಅಂತೇಳಿ ಪರಮಾತ್ಮನಿಗೆ ಹೇಳಿದಾಗ, ಯಾವಾಗ ಬರಮದೇವ್ರನ್ನ ಪರಮಾತ್ಮ ಸೇವಾ ಬಿಡಿಸಿ ಹೊರಗೆ ಹಾಕಿದ್ ನೋಡು, ಅವಾಗ ಭೂಮಿ ಬಡದ ಪ್ರತಿಜ್ಞೆ ಮಾಡಿದ ಬರಮದೇವ್ರ, ಯಾವಾಗ ನನ್ನ ಸೇವಾ ಬಿಡಿಸಿ ಒತ್ತು ಹೊರಗೆ ಹಾಕ್ಯಾನ ಕಳವಿ ನಾರಾಯಣಗೌಡ, ಇದಕ್ಕೆ ಪಾತ್ರಧಾರಿ ಅದಾನ.
ಹೌದು ಹೌದು. ಏನಂತ? ಮುಂದೊಂದು ದಿನ.
ಮುಂದೊಂದು ದಿನ ನನ್ನ ವಂಶದಲ್ಲಿ ನಿನ್ನ ವಂಶ ನಿರ್ವಂಶ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಬರಮದೇವ್ರನ್ನೇ ಅಲ್ಲ ಅಂತೇಳಿ ಶಪಥ ಮಾಡ್ಯಾನ ಪುಣ್ಯಾತ್ಮರೇ.
ಹೌದು ಹೌದು ಹೌದು
ಅವ ಬರಮದೇವರು ಶಪಥ ಮಾಡ್ಯಾನ ಅಂತೇಳಿ ಮುಂದೆ ಬೀರಪ್ಪ ಹುಟ್ಟಬೇಕಾಗ್ಯದ, ಕಳವಿ ನಾರಾಯಣಗೌಡನ ಸೊಕ್ಕ ಮುರಿಬೇಕಾಗ್ಯದ.
ಹೌದು ಹೌದು.
ಕಾರಣ ಯಾರ್ದಾರತಿ?
ಇದಕ್ಕೆ ಅಪ್ಪ ಅಪ್ಪ ಅಪ್ಪ.
ಮತ್ತೆ ಎಲ್ಲಿದಿ ಮಗ? ಹೇಳುವಂದು ಮಾತ,
ಈಗ ಇಟ್ಟಾಕ ಅಟ್ಯಾಕ ಭಾಳ ಕದಿ ಕೈಲಿ ನೀವು.
ಭೀಷ್ಮಾಚಾರ್ಯ ಹುಟ್ಟಿ ಅಪ್ಪನ ಲಗ್ನ ಮಾಡ್ಯಾನ ಅಂತ ಹೇಳ್ಯಾನ, ತಾವೆಲ್ಲರೂ ಕೇಳಿರಾಕ್ರಿ.
ಹೌದು ಹೌದು ಹೌದು.
ಈಗ ಒಂದು ಮಾತು ಕೇಳೋದ ನಿನಗ, ಈ ಜಗತ್ತಿನೊಳಗ ಕಲಿಯುಗ ಪ್ರಾರಂಭ ಆಗ್ಯದ.
ಏನ್ರಿಪ್ಪ? ಆಗ್ಯಾದ,
ಈಗ ಸದ್ದಾಕನು ಮಕ್ಕಳ ಮದುವೆ ಆಗತ್ತಾವ.
ಆಗ್ತಲ್ಲ.
ಮಕ್ಕಳ ಮದುವೆಯನ್ನ ಅಪ್ಪಗಳು ಮಾಡ್ತಾರತ್ತೀರಿ, ಮತ್ತೆ ಯಾರು ಮಾಡ್ತಾರತ್ತೀರಿ?
ಇಲ್ಲ, ಅಪ್ಪಗಳು ಇದ್ರಂದ್ರೆ ಅಪ್ಪಗಳು ಮಾಡ್ತಾರ, ಇರ್ಲಿಕ್ಕಂದ್ರೆ ಸ್ವಾದರ ಮಾವ ಇದ್ರೆ ಅವರು ಮಾಡ್ತಾರಲ್ಲ.
ಅಲ್ಲ, ಎಲ್ಲರೂ ಅಕಸ್ಮಾತ್ ಸ್ವಾದರ ಮಾಡ್ಬೋದು ಕರೆ, ಮಕ್ಕಳ ಭಾಷೆಗೆ ಕಟ್ಟಬೇಕನು ಭಾರ ಯಾರ ಮೇಲೆ ಇರ್ತೈತಿ?
ಹಾ, ತಾಯಿ ತಂದೆ ಮೇಲೆ ಇರ್ತದೆ, ಸಣ್ಣ ವಯಸ್ಸಿನ ಸತ್ತಿರ್ತಾವ ಅದೊಂದು.
ಮಗನ ಮದುವೆ ಮಾಡ್ಬೇಕು, ಮಗನ ಬಳ್ಳಿ ಹಂದ್ರ ಏರಬೇಕು, ಮಗನ ಹೊಟ್ಟೆಲೆ ಮೊಮ್ಮಕ್ಕಳು ಹುಟ್ಟಬೇಕು, ಮರಿಮೊಮ್ಮಕ್ಕಳು ಹುಟ್ಟಬೇಕು, ನನ್ನ ತಲೆ ಮ್ಯಾಲ ಬಂಗಾರದ ಹೂವನ್ನ ಆರಿಸ್ಕೋಬೇಕಂತೇಳಿ ತಂದೆ ಆಸೆ ಇರ್ತದ ಕರೆ, ಮಗನ ಆಸೆ ಇರುವುದಿಲ್ಲ.
ಹೌದು. ಏ ಮಗನ ಆಸೆ ಬ್ಯಾರೆನೇ ಇರ್ತತೆ ಅವಂದ.
ಮಕ್ಕಳ ಆಸೆ ಹೆಂಗಿರ್ತಾವತ್ತಿ?
ಒಟ್ಟು ಲಗ್ನ ಆಗೋಣ ಗಪ್ಪನ ಹೆಂಡ್ತಿಂತ ಒಂದು ಗಪ್ಪನ ಕಡ್ಯಾಕಾಗೋದು,
ಅವ್ವ ಅಪ್ಪಗೆ ವಯಸ್ಸಾದ ಅಂದ್ರೆ ಅನಾಥಾಶ್ರಮಕ್ಕೆ ಬಿಡುದು.
ಹೆಂಡ್ತಿಗೆ ರೊಟ್ಟಿ ಮಾಡಾಕ್ಲಕ್ಕ ತಾಯಿ ತಂದಿಗೆ ರೊಟ್ಟಿ ಮಾಡಕ್ಕೂ ತ್ರಾಸ ಆಗ್ಬಾರ್ದು.
ಇದು ಅನಾಥಾಶ್ರಮ. ಯಾಕೆ ಮಾತು ಹೇಳೋದಂದ್ರ ಮಕ್ಕಳಲ್ಲಿ ಅಂತ ಸುಮಾರು ಗುಣ ಅದಾವ.
ಅಗದಿ ಪೌಡರ್ ಹಾಸ್ನು. ಹೌದು, ಸುಮಾರ.
ಏನದಾವ ನೋಡು, ತಾಯಿ ತಂದಿನ ಜಾಕಿ ಮಾಡೋ ಮಕ್ಕಳು ಹುಟ್ಟಿಲ್ಲ.
ಹೌದು, ಈ ಮಗನೂ ಒಂದಿಟ್ಟು ಸುಳ್ಳು ಸುಮಾರು ಕಾಣ್ತತ್ ನಿನ್ನ ಮಗಂದು ಉಂಟು.
ಯಾಕ
ಮನುಷ್ಯ ಉಂಟಿಟ್ಟು ಯಾರು ಬಿಸ್ಮಾಚಾರ್ಯ ಬ್ಯಾರೆನ ಹೇಳ್ದಂಗ ಆತು, ಏನು ಹುಚ್ಚ ಹೇಳ್ದಂಗ ನಾವು.
ಅಲ್ಲ, ವಿಚಾರ ಮಾಡ್ರಿ, ಇನ್ನು ಇರ್ಲಿ. ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದೇನೆ.
ಈ ಯಾವ ಬಿಸ್ಮಾಚಾರ್ಯ ಹೇಳ್ಯಾರಂತೀರಿ ಮಾಸ್ತರ?
ನೀವ್ಯಾರ್ದತ್ತೀರಿ?
ನನಗೇನು ಯಾವ ಬಿ ಅವನು ಅವಂಗೂ ಗೊತ್ತಪ್ಪ, ನಂದೊಂದು ಬಿಸ್ಮಾಚಾರಿ ಬೇರೆ ಅವನದೊಂದು ಬಿಸ್ಮಾಚಾರಿ ಬೇರೆ ಐತೆ ಅನ್ನೋದನ್ನ.
ಇರ್ಲಿ, ಮುಂದೆ ಹೇಳ್ತಾರ. ಏನ
ಖರೆ ಬಿಸ್ಮಾಚಾರಿ ಅವತಾರ ಇದ್ದಾಗನ ಆ ಹೆಸರು ಇರ್ಬೇಕು ಅವನಿಗೆ. ಮತ್ತ ಒಂದ್ ಅವತಾರ ಬ್ಯಾರೆ ಮಾಡಿ ಹೇಳುದಿಲ್ಲ.
ಅವ ದೇವವ್ರತ ಮೊದಲಿದ್ರು ಕೂಡ ಮುಂದೆ ಬಂದ ಒಂದ್ ಏನಾಗ್ಯದ,
ಕೃಷ್ಣ ಪರಮಾತ್ಮ ಹತ್ತು ಅವತಾರ ಎತ್ತಾನ್ರಿ, ಆದ್ರ ಹತ್ತು ಅವತಾರ ಎತ್ತಾಗ ಕೃಷ್ಣ ಪರಮಾತ್ಮ ಬ್ಯಾರೇನದಾನವ.
ಹೆಸರು ಬೇರೆ ಅದಾವ. ದೇವವ್ರತಾರಿ ಇರ್ಲಿ, ಅವ ಭೀಷ್ಮಾಚಾರ್ಯನೇ ಮುಂದು ಭೀಷ್ಮಾಚಾರ್ಯ ಆಗ್ಯಾನ.
ಹೌದು
ಇಲ್ಲಿ ಹೇಳೋದದ. ಇನ್ನು ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದೇನೆ.
ಹೌದು.
ಆ ಒಂದು ಹಾಲು ಮತದೊಳಗೆ ವಿಷಯ ಕೇಳಂದ ಕೂಡಲೇ ನಾವೊಂದು ಮಾತು ಕೇಳಿದ್ದೆವು.
ಏನಂದಿದ್ರಿಪ್ಪ?
ಬಾರಾಮತಿ ಗೌಡ್ರಿಗೆ ಇಸ್ರಿ ಮಲಕವು ಕಾಡಿದ ಕಾಲಕ್ಕ ಇಸ್ರಿ ಮಲಕವರ ಹಬ್ಬಕ್ಕೆ ತಮಟಿಗ್ಯಾರ ಕೂಸಿನ ನರಬಲಿ ಕೊಟ್ಟಾರ.
ಹೌದು ಹೌದು. ಇದಕ್ಕೆ ಹಿಂದೆ ಕಾರಣ
ತಮಟಿಗ್ಯಾರ ಕೂಸಿನ ನರಬಲಿ ಕೊಡಬೇಕಾದ್ರೆ ಇದಕ್ಕೆ ಹಿಂದೆ ಕಾರಣ ಏನದ ಅಂತ ಕೇಳಿದಾಗ ಹೇಳಿದ್ರು ಅವರು ಸರಜೋಡಿ ಕಲಾವಿದರು, ಹಾಲ ಮತ ಎಡೆ ಎಳೆ ಜಾಡಿ ಅವರು ಅಲ್ಲಿ ಹಿಡಿದು ಇಲ್ಲಿ ತನ ಹಾಡ್ಕೋತೆ ಬಂದಾರ.
ಏನಂದ್ರಿಪ್ಪ? ಹಾ
ತಮಟಿಗ್ಯಾರ ಕೂಸಿನ ತಾಯಿ ನೀರಿ ಹೋಗ್ಯಾಳ, ಅಂಗಳದೊಳಗ ಕೂಸು ಹಾಡ್ಲಿಕ್ಕತ್ತದ. ಆ ಕೂಸಿನ ತಂದ ಸ್ವಾಮರಾಯಗೌಡ ನರಬಲಿ ಕೊಟ್ಟಾನ ಅಂತ ಹೇಳ್ಯಾರ ಅವರು. ಒಂದು ಮಾತು ಹೇಳ್ತೀನಿ ಸರ, ತಿಳ್ಕೊಳ್ಳೋದಿಲ್ಲ ಮಾತ, ಎಲ್ಲಾರು ಹೇಳ್ಕೋತೆ ಬಂದಾರ.
ಹೌದು ಹೌದು.
ಬಹಳಷ್ಟು ವಿಷಯಗಳು ಹಾಲ ಮತದೊಳಗ ಅಡುಕಾಗಿ ಉಳ್ದಾವ.
ಅಂದ್ರ ಅವ್ರೇನ್ ತಿಳ್ಕೊಂಡಾರು, ನೀವು ತಮಟಿಗ್ಯಾರ ಕೂಸಿದಕ್ಕೆ ಕೊಯ್ಬೇಕಾದ್ರೆ ಹಿಂದೆ ವಿಶೇಷ ಹಠ ಕೇಳಿರಿ.
ಮತ್ತ ಅವ್ರೇನ್ ತಿಳ್ಕೊಂಡಾರತಿ?
ಅವರ ತಾಯಿ ನೀರಿಗೆ ಹೋಗ್ಯಾಳು, ಕೂಸು ಮನ್ಯಾಗ ಐತಿ ಅಂದ್ರೆ ತಾಯಿ ತಮಟಿಗ್ಯಾರಕ್ಕೆ ಕೂಸು ಬ್ಯಾರೆದವ್ರ ಐತೆ ಆಮೇಲೆ ಅವ್ರ.
ಮತ್ ಇನ್ನೊಂದು ಮಾತು ಹೇಳಿದ್ರು ಅವರು, ತಮಟಿಗ್ಯಾರ ಕೂಸಿನ ಕಡದ ಸ್ವಾಮರಾಯ ಹೊಳ್ಳಿ ಸೊನ್ನಾರ ಸಿದ್ದನ ಆಶೀರ್ವಾದದಿಂದ ಮರುಜೀವ ಪಡಕು ಪಡಿಸ್ಯಾನ ಅಂತ ಹೇಳಿದ್ರು ಅವರು.
ಹೌದು
ಇಲ್ಲಿ ಎಷ್ಟೋ ಮಂದಿ ಹಾಲು ಮತದ ಹಿರಿಯರದಿರಿ.
ಹೌದು.
ತಮಟಿಗ್ಯಾರ ಕೂಸಿನ ಸ್ವಾಮರಾಯ ಗೌಡ ಕಡದ ತಮಟಿಗ್ಯಾರೆಲ್ಲರೂ ಬಂದ ಸ್ವಾಮರಾಯ ಗೌಡ ಕೇಳ್ತಾ, ನಮ್ಮ ಕೂಸಿನ ತಗೊಂಡು ಬಂದು ಕಡ್ದಿದಿ, ನಮ್ಮ ಕೂಸು ಎಲ್ಲಿ ಐತೈತಿ ಕೇಳಿದಾಗ ಆ ಕೂಸಿನ ದಂಡ ಏನು ಮಾಡ್ತೀವ, ಬುಟ್ಟಿ ಬಡ್ಡಾಗ ಡಬ್ಬ ಹಾಕಿಟ್ಟಿದ್ದ.
ಏನಂತ? ಹೌದು.
ಬುಟ್ಟಿ ಬಡ್ಡಾಗ ಡಬ್ಬ ಹಾಕಿಟ್ಟಿದ್ದ. ಯಾವ ಯೋತಲಿ ಗುರು ಸೊನ್ನಾರ ಸಿದ್ದನ ಆಶೀರ್ವಾದ ಪಡ್ಕೊಂಡು ಯೋತಲಿ ಸೊನ್ನಾರ ಸಿದ್ದನ ಹೆಸರು ತಗೊಂಡು ಭಂಡಾರ ಹೊಡೆದಾಗ ಬುಟ್ಟಿ ಬಡ್ಡಾಗಿದ್ದಿರ್ತಕ್ಕಂಥ ಕೂಸಿನ ರುಂಡ್ ಹೋಗಿ ಟಗರಿನ ರುಂಡಾಗ್ಯದ. ಮತ್ತ ಕೂಸೆಲ್ಲಿ ಜೀವಂತ ಆಯ್ತೈತಿರಿ?
ಸರ್
ಇವತ್ತು ಒಂದು ಮಾತು ಹೇಳೋದು ನಿಮಗ, ಸೊನ್ನಾರ ಸಿದ್ದನ ಆಶೀರ್ವಾದದಿಂದ ಕೂಸು ಜೀವಂತ ಆಗೈತೆ ಅಂತೇಳಿ ಸಿದ್ಧ ಮಾಡೇ ಮಂಗಳಾರತಿ ನೀವು ಮಾಡುದು.
ಹೆಸರಟ್ಟ ಬುದ್ಧಿವಂತ ಕರೆ ಬುದ್ಧಿ ಬುದ್ಧಿ. ಹೌದು ಹೌದು ಹೌದು.
ಇವತ್ತದು ಕೂಸು ಜೀವಂತ ಆಗಿಲ್ಲ, ಟಗರಿನ ತಲೆನೇ ಆಗೈತೆ ಅಂತೇಳಿ ಸಿದ್ಧ ಮಾಡಿ ಮಂಗಳಾರತಿ ನಾವು ಮಾಡುದು.
ತಿಳಿದಾವ ನಿಮ್ಮದು ಇಬ್ಬರದು ಬುದ್ಧಿವಂತ ಗೌಡ್ರದು ಮತ್ತು ಅಪ್ಪ ಮಗಂದು.
ಅಲ್ಲ, ವಿಷಯ ತಿಳ್ಕೋಬೇಕು.
ಹೌದು.
ವಿಷಯ ಬರ್ತಿತ್ತು, ವಿಷಯ ಹಿಂಗೈತಿ, ವಿಷಯ ಅಂತ ಹೇಳುದು. ಅಕಸ್ಮಾತ್ ವಿಷಯ ಬರ್ಲಿಲ್ಲ ಅಂದ್ರ ಸಭಾದೊಳಗ ಕೈ ತಿಳಿದಿ ವಿಷಯ ನನಗೆ ಗೊತ್ತಿಲ್ಲ, ಬರಂಗಿಲ್ಲ ಅಂತೇಳಿ. ಯಾಕ್ರಿ ಅದಕ್ಕೆ ಕೇಳ್ತಾರ, ಅಭಿಮಾನ ಸೋಡ ಮುಕ್ತಿ ರೋಗಡ ಅಂತಾರ ಅವರು.
ಇಲ್ಲ ಸರ್, ನೀವು ಹೆಸರ ಇಡಬಾರ್ದಾಗಿತ್ತು, ಇಂಥ ಹೆಸರ ಇಡಬಾರ್ದಾಗಿತ್ತು ನಿಮ್ಮ ಮಗನಿಗೆ. ನೀವು ಸುಮ್ ಹೆಸರಟ್ಟ ಬುದ್ಧಿವಂತ ಇಟ್ರಿ, ಒಳಗೆ ಬುದ್ಧಿ ಇಲ್ಲ.
ಯಾಕ ಏ ಮಗ ಬಾಳ ಶಾಣೆ ಅದಾನ ಅಂತೇಳಿ ಬುದ್ಧಿವಂತಿಟ್ಟೆವು.
ಮತ್ತೆ ಎಲ್ಲಿ ವಿಷಯ ಏನು ಮಾತಾಡಕತ್ತೀರಿ ನೀವರೇ ಕಲಸರೇ ಬೇಕಲ್ಲ ಮಗನಿಗೆ, ಮುಂದಿನ ಸಭಾದಾಗ ಹಿಂಗೆ ಮಾತಾಡ್ಬೇಡತ್ತಮ್ಮ ಅಂತ ಹೇಳಿ.
ಇನ್ನು ಕಲಿತಾರ ಇನ್ನು ಮ್ಯಾಲ.
ಹಾ ಹಾ
ಈಗ ಶುರು ಆಗೈತಿ, ಈಗ ಎಳಸಂಗಿಗೆ ಫಸ್ಟ್ ಹೊಸ ಮುಖ ಐತೆ ಅವರು, ಇನ್ನು ಮ್ಯಾಲ ಶುರು ಆಗ್ತದ.
ಹಾ ಹಾ ಇರ್ಲಿ. ಹೌದಾ?
ಆ ಏನು ನಮಗೊಂದು ಮಾತು ಕೇಳ್ಯಾರ.
ಏನು ಕೇಳ್ಯಾರಿಪ್ಪ?
ಏನು ಕೇಳ್ಯಾರ ಅಂತ ಕೇಳಿದ್ರ, ಯೋತಲಿ ಗುರು ಸೊನ್ನಾರಿ ಸಿದ್ಧನ ಮೂಲ ಸ್ಥಾನ ಸೊನ್ನಾರಿ.
ಹಾ, ಸೊನ್ನಾರಿ.
ಆ ಸೊನ್ನಾರಿಕ್ಕಿಂತನೂ ಮೊದಲ ಯೋತಲಿ ಗುರು ಸೊನ್ನಾರಿ ಸಿದ್ಧನ ಒಂದು ಊರಾಗ ಸ್ಥಾಪನೆ ಆಗ್ಯದ.
ಹಾ ಹಾ ಹಾ
ಅಲ್ಲಿ ರಾಕ್ಷಿಗಳ ಕಾಟ ಹೆಚ್ಚಾಗಿತ್ತು. ರಾಕ್ಷಿಗಳನ್ನು ಹೊಡೆದು ಸೊನ್ನಾರಿ ಸಿದ್ಧ ಸ್ಥಾಪನೆ ಮಾಡ್ಯಾನ. ಆ ಊರಿಗೇನಾದ್ರೂ ಕೂಡ ರಾಕ್ಷಿ ಹೆಸರನ್ನೇ ಅದಾವ.
ಹಾ ಹಾ
ಯಾವ ಊರಾಗ ಅಂತ ಕೇಳ್ಯಾರ ಅವರು.
ಹೌದು ಹೌದು.
ಬುದ್ಧಿವಂತ ಗೌಡ್ರ, ವಿಷಯ ಕೇಳ್ರಿ.
ಹಾ ಹಾ ಹೇಳ್ರಿ.
ಸೊನ್ನಾರಿ ಸಿದ್ಧನ ಮೂಲ ಹೆಸರು ಕಾಳಭೈರವನಾಥ.
ಯಾರ ಹೆಸರ?
ಸೊನ್ನಾರಿ ಸಿದ್ಧನ ಮೂಲ ಹೆಸರ ಕಾಳಭೈರವನಾಥ.
ಹೌದು.
ಇವ ಕಾಳಭೈರವನಾಥ ಹೆಂಗ ಹುಟ್ಟಿದಂತ ಕೇಳಿದ್ರ, ಪರಮಾತ್ಮನ ಕಿರಬಳ ಉಗುರದಿಂದ ಹುಟ್ಟಿದ.
ಹೌದು. ಯಾರು? ಕಾಲಭೈರವ.
ಕಾಳಭೈರವ ಪರಮಾತ್ಮನ ಕಿರಬಳ ಉಗುರದಿಂದ ಹುಟ್ಟಿದ. ಈ ಕಾಳಭೈರವನಾಥ ಎಲ್ಲಿ ಸ್ಥಾಪನೆ ಯಾಕಾದ ಅಂತ ಕೇಳಿದ್ರ, ಕರ್ಕಶಿ ಮತ್ತು ಓರಸಿ ಅನ್ನತಕ್ಕಂಥ ರಾಕ್ಷಸ ವಾರಣಾಸಿ ಮತ್ತು ಕಾಶಿ ಒಳಗ ಅಪಟಳ ಹೆಚ್ಚಿತ್ತು.
ಹೌದು. ಹೌದು.
ಎಲ್ಲಿ?
ವಾರಣಾಸಿ ಮತ್ತು ಕಾಶಿ.
ವಾರಣಾಸಿ ಮತ್ತು ಕಾಶಿ ಒಳಗ ಅಪಟಳ ಹೆಚ್ಚಿತ್ತು. ಕಾಳಭೈರವನಾಥ ರಾಕ್ಷಿಗೆ ಹೊಡೆದು ಕಾಳಭೈರವನಾಥ ವಾರಣಾಸಿ ಒಳಗ ಮತ್ತು ಕಾಶಿ ಒಳಗ ನೆಲಕೊಂಡಾನ.
ಹೌದು.
ಈಗ ಸದ್ಯಕ್ಕ ಓರ್ವಶಿ ಇದ್ದಿರ್ತಕ್ಕಂಥ ಜಾಗಕ್ಕೆ ವಾರಣಾಸಿ ಅಂತಾರ, ಕರ್ಕಶಿ ಇದ್ದಿರ್ತಕ್ಕಂಥ ಜಾಗಕ್ಕ ಕಾಶಿ ಅಂತೇಳಿ ಕರೆದಾರ.
ಅಂತ ರಾಕ್ಷಸ ಹೊಡೆದಾರ ಅಂತೇಳಿ ಇನ್ನೂ ಆದ್ರೂ ಕಾಲಭೈರವನಾಥ ಅಂತೇಳಿ ಬರಿತಾರ, ಕೇಳಿರ್ಬೇಕು ನೀವು.
ಬರೇ ಬಾಯಿಲಿ ಹೇಳ್ತಾರಂತೇಳಿ ಹಿಂಗ ತಿಳ್ಕೊಳ್ಳಿಕ್ ಹೋಗಬೇಡ್ರಿ.
ಹಾ ಹಾ
ಬೇಕಂದ್ರ ಹೋಗಿ ನೋಡ್ಲಿಕ್ಕೂ ಸಿಗ್ತದ, ನಿಮಗ ಸತ್ಯ ಬೇಕಂದ್ರೆ ಇಲ್ಲಿ ಆಧಾರವು ಸಿಗುತ್ತದ.
ಇಲ್ಲ, ಆಧಾರ ಏನ್ ಬೇಡ, ಸಿದ್ಧಾಂತ ಮಾತಾಡಿವು ಸಿದ್ಧಾಂತ ಮಾತಾಡೋಣ, ಆಧಾರ ಅದಕ್ಕೇನು ಕೊರತೆ?
ನೀವು ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ತಿಳ್ಕೊಂಡಿರ್ಬೇಕು ನೀವು.
ಹಾ,
ಸೊನ್ನಾರ ಸಿದ್ಧಂದು ಒಂದೇ ಜಾಗ ಎರಡೇ ಜಾಗದಾವ ಅಂತೇಳಿ ಬಹಳಷ್ಟು ಜಾಗದೊಳಗ ಸೊನ್ನಾರ ಸಿದ್ಧನ ಸ್ಥಾಪನೆಗಳದಾವ.
ಅದಾವ ಅದಾವ
ಕರ್ಸುಂಡಿ ಒಳಗೆ ಸೊನ್ನಾರ ಸಿದ್ಧನ ಸ್ಥಾಪನೆ ಅದ.
ಮೂಲ ಸ್ಥಾಪನೆ.
ಕೊಲ್ಲಾಪುರದ ಚಿಕ್ಕ ಜ್ಯೋತಿಬಾನ ಗುಡ್ಡ ತಾರ, ಆ ಜ್ಯೋತಿಬಾನ ಗುಡ್ಡಕ್ಕೂ ಕೂಡ ಸೊನ್ನಾರಿ ಸಿದ್ಧನೇ ಅದಾನ.
ಹೌದು. ಹೆಸರಷ್ಟ ಚೇಂಜ್ ಇದಾವ ಕರೆ,
ಹೆಸರು ಚೇಂಜ್ ಅದಾವ ಕರೆ ಅವೆಲ್ಲಾನು ಸೊನ್ನಾರ ಸಿದ್ಧನೇ ಅದಾರ.
ಅವೆಲ್ಲಾರು ಸೊನ್ನಾರ. ಹೌದು
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗ್ಲಾರ್ದೇನೆ.
ಹೌದು.
ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದೆ. ಸಭಾ ಶಾಂತ ರೀತಿಯಿಂದ ಆಲಿಸಬೇಕಂತೇಳಿ ವಿನಂತಿ.
ಆಯ್ತು ಆಯ್ತು ಆಯ್ತು.